ನೋಡು, ಇದು
ಖುಷಿನೇ ಗುರುಗಳೇ.
ಇದಕ್ಕೆ ಎಷ್ಟು ಕೋಟಿ ಕೊಡ್ಬೋದು
ಒಣಗಿದೆ. ಫಸ್ಟಿಗೆ ಹಸಿ ಇತ್ತು, ಬ್ಲಡ್ ಬರೋದು.
ಹೇಳಿ? ಏನಾಯ್ತು ಫಸ್ಟು?
ರಕ್ತ ಬರ್ತಾ ಇತ್ತು.
ಫಸ್ಟಿಗೆ ಹಸಿ ಇದ್ದು ಬ್ಲಡ್ ಬರೋದು, ಈಗ
ಹಾ,
ಇಲ್ಲಿ ಸ್ವಾಮಿ, ಇಲ್ಲಿ
ಒಣಗಿದೆ. ಈಗ
ಯಾವಾಗಿಂದ ರಕ್ತ ಬರ್ತಿತ್ತು? ಎಷ್ಟು ದಿನ ಆಯ್ತು?
ಸುಮಾರು ತಿಂಗಳು ಆಯ್ತು ಮೇಡಮ್, 5-6 ತಿಂಗಳಿಂದ.
ಸುಮಾರು ದಿನದಿಂದನೂ.
ಬುಳ್ಳಿ ರಕ್ತ ಬರ್ತಿತ್ತಾ? ಇಲ್ಲಿ ಬಂದ್ಮೇಲೆ
ಇಲ್ಲಿ ಬಂದ್ಮೇಲೆ ಈಗ ಏನಿಲ್ಲ, ನೀವು ಅದು ತೀರ್ಥ ಹಾಕಿದಾಗಿಂದ ಆಟೋಮೆಟಿಕ್ ಎಲ್ಲ ನಿಂತು ಡ್ರೈ ಆಗಿದೆ.
ಇಲ್ಲಿ ಬಂದ್ಮೇಲೆ ಚೆನ್ನಾಗೈತಿ. ಈಗ ನಿಂತ್ಕೊಂತು, ರಕ್ತ ನಿಂತ್ಕೊಂಡಿದೆ ತೀರ್ಥ ಆದ್ಮೇಲೆ. ಇಲ್ಲಾಂದ್ರೆ ಹಾಸ್ಪಿಟಲ್ ಹೋಗ್ಬೇಕು.
ಯಾರು ತೇರ್ತಾಗಿದ್ದ? ಯಾರು?
ನೀವೇ ಗುರುಗಳೇ.
ನಾನಲ್ಲಪ್ಪ, ಅವಳು ಹಾಕ್ಸಿರು. ನಾವು ಕೆಲ್ಸಗಾರಗಳು, ನಾವೊಂದು ಇದಕ್ಕೆ ಅಂತ ಬಂದ್ವಿ, ಕಾಂಪೌಂಡ್ಗಳು ಇದ್ದಂಗೆ ಕಸ ಹೊಡ್ಯಕ್ಕೆ ನಾವು ಅವ್ರ ತಾಯಿ ಮುಂದೆ ಧೂಳಕ್ಕೆ ನಾವು ಸೇವಕರು, ಗುರುಗಳು ಅಂತ ಏನಿಲ್ಲ. ಸೇವೆ ಮಾಡಕ್ ಪುಣ್ಯ. ಅವಳು ಹಾಕ್ಸಿಲ್ಲ, ನಾನು ಹಾಕ್ತಿ ಇದೇ ಕೈ.
ನಾವು
ಮಣಿಪಾಳಿಗೆ ಹೋಗಿದ್ರು ಸ್ವಾಮಿ.
ಹಾ,
ಇರೋ ವಸ್ತುನ ಇರ್ಲಿ ಇಟ್ಕೊಳ್ರಿ, ಚೆನ್ನಾಗಿ ನೋಡ್ಕೊಳ್ರಿ, ಗ್ಯಾರಂಟಿ ಕೊಟ್ಟಿಲ್ಲ.
ಈಗ ಏನಂತೀರ?
ಈಗ ಒಣಗಿದೆ
ಇವಾಗ ನಿಮ್ಮ
ಹಾ,
ಎಲ್ಲ, ದೇವರನ್ನೇ ನಿಮ್ಮ ನೋಡ್ತಾ
ದಯದಿಂದ ಚೆನ್ನಾಗದ.
ನನ್ನ ದಯ ಅಲ್ಲ, ನಾನು ಬರೀ ಕೈ ನಂದು, ನಾನು ಗುರುಗಳಾಗಿಲ್ಲಮ್ಮ, ನೀನೇ ದೊಡ್ಡರಲ್ಲ.
ನಿಮ್ಮ ದಯದಿಂದ ಚೆನ್ನಾಗದ.
ನೋಡಿ, ಈಗ ನನಗೆ ವಿದ್ಯೆ ಕಲಿಸೋ ಗುರುಗಳು ಹೋದ್ರಲ್ಲ ಬಸವಪ್ಪರು ಅಂತ, ಅಲ್ಲಿ ನಮ್ಮ ಕುಶಣ್ಣ ಅಂತ, ಇದೇ ಇವ್ರಿಗೆ ನಂಗೆ ವಿದ್ಯೆ ಕಲಿಸಿರೋದು, ಇದನ್ನ ನಾ ಕಲ್ತಿರೋದು ಅಷ್ಟೇನೆ.
ನಾವು ಮೊಬೈಲ್ನಲ್ಲಿ ನೋಡಿ ಬಂದೀವಿ ಇವತ್ತು ಸ್ವಾಮಿ.
ಈ ಖುಷಿನಾ ಸೀರೆ ಕೊಟ್ನಾ ಅಂತರನು ಕಟ್ತೀನಿ ಫ್ರೀಯಾಗಿ.
ಎಷ್ಟೋ ಜನ ಮೊಬೈಲ್ ಅಲ್ಲಿ ನೋಡೇ ಬಂದಿರೋದು.
ಒಂದೇ ಒಂದ್ಸರಿ ಮಹಾಭಕ್ತರೇ, ಇದೇನು ದೊಡ್ಡ ನನಗೆ ಇವತ್ತು ಪವಾಡ ಅಂತ ಅನ್ಸಿದ್ದು, ನನಗೆ ಇಷ್ಟೊಂದು ಶಕ್ತಿ ತಾಯಿ ಕೊಟ್ಟಳ ಅಂತ ಅನ್ಸಿದ್ದು ಇವತ್ತೇ ನನಗೆ. ನಾನು ಸಾಕಷ್ಟು ಜನ ಹುಷಾರಾದಾರೆ ಅಂತ ನಾನು ಮುಟ್ಟಿಕಿಟ್ಟೆ ಬೈದಾಗೆಲ್ಲ ಹುಷಾರ ಬೈತಾರೆ ಬೈತಾರೆ ಅಂತ ಒಂದು ನನಗೆ ಅಪವಾದ ಇದೆ. ಯಾರಿಗಾರ ಗೊತ್ತಾ? ನನಗೊಂದು ಕೆಟ್ಟ ಪದ ಉಪಯೋಗಿಸ್ತಾರೆ ಬೈತಾರೆ ಅಂತ. ಯಾಕೆ ಬೈತಾರೆ ಅಂತ ಯಾರು ಅರ್ಥ ಮಾಡ್ಕೊಂಡಿಲ್ಲ. ಬೈಯರ ಹತ್ರ ಪಾಠ ಕಲಿಬೇಕಂತ ಹೇಳಿದೆ. ನಾನು ಬಸವರಾಜ ಮೇಷ್ಟ್ರ ನಂಗೆ ಹೊಡಿತಾ ಇದ್ರು. ಲೆಕ್ಕ ನೀವೆಲ್ಲ ಮೊಬೈಲ್ ತಗೊಂಬಂದು ನಾನು ಬಾಯ ಲೆಕ್ಕ ಮಾಡ್ತೀನಿ. ಏನ್ ಹೇಳಿ, ನನಗೆ ಕಂಪ್ಯೂಟರ್ ಅವ್ರು ಹಿಂದಿ ಕಲಿಸಿದ್ರು ನನಗೆ, ನಾನು ನಿಮಗೆ ಚೆನ್ನಾಗಿ ಹಿಂದಿ ಮಾತಾಡ್ತೀನಿ. ಓದಿದ್ರೆ ತುಂಬ ಕಮ್ಮಿ, ನಾನು 5ನೇ ಕ್ಲಾಸ್ ಓದಿರೋ ತುಂಬ ಓದಿಲ್ಲ. ಅವ್ರು ಹೊಡೆಯರು ನನಗೆ. ಇವತ್ತು ಲೆಕ್ಕ ಮಾಡ್ತೇನೆ. ಯಾವತ್ತು ಯಾರು ಬೈತ ಅವತ್ತ ಕಲೀರಿ. ನಾನು ಬೈಯೋದು ಏನಕ್ಕೆ ಅಂದ್ರೆ, ಬಂದಾರಲ್ಲ ಇಂಥ ಮಕ್ಕಳು ನೋಡೋಣ ಅಂದ್ರೆ, ಈ ಚಿಕ್ಕ ಮಕ್ಕಳು ನೋಡೋಣ ಅಂದ್ರೆ, ರಕ್ತ ಸುರಿತ್ ನೋಡೋಣ ಅಂದ್ರೆ, ಈಗ ನೋಡಿ ಇಲ್ಲೇ ಬೈಯ ಅಂತ ಯಾರು ನನಗೆ ಬೈತಾರೆ ಅಂತ ಹೇಳಿ ಎಲ್ ಬೇಕಲ್ಲ ಮಾತಾಡ್ತೀರಂತಲ್ಲ. ಅವ ತಾಯಿರ ಸ್ವಲ್ಪ ಸುಮ್ಕಿರಿ. ನೋಡಿ ಹಿಂಗೆ ಬೈತಾರೆ ನೋಡಿ, ನಾವೀಗ ಕಷ್ಟ ಆಡ್ತಾ ಇದೀವಿ, ಇಲ್ಲಿ ಬುಲ್ಡೆ ರಕ್ತ ಬರ್ತಾ ಇದೆ, ರಕ್ತ ನಿಲ್ಲಿಸ್ತಾ ಅಲ್ಲಿ ಅಲ್ಲಿಂಗ ಬಡ್ಕಂತ ಅವ್ರಿಗೆ ಬೈಯಂಗಿಲ್ಲ. ಅವ್ರು ಬೈದ್ರೆ ನೀವೇ ಯಾವನ ಮಾಡೋ ಕೆಲಸ ಇದಾರೆ ಮಾಡೋ ಕೆಲಸ ಬೈತಾರೆ ಅಂತ ಮಾಡಿ, ಯಾಕೆ ಬೈತಾರೆ ಅಂತ ಫಸ್ಟ್ ನೋಡ್ಕೊಳ್ಳಿ. ನೋಡಿ, ನಾವು ಕಷ್ಟ ಹರಿಸ್ತಾ ಇದೀವಿ, ಹಂಗಡೆ ಮೀಟಿಂಗ್ ಹೊಡಿತಾರೆ. ಇಲ್ಲಿ ಇಲ್ಲ ಅರ್ಜೆಂಟ್ ಆಗುತ್ತೆ ಅಂತಾರೆ, ಕೈ ನೈತ ಅಲ್ಲ ಪಟ್ಟಿ ಲೇಟ್ ಆಗುತ್ತಾ ಲೇಟ್ ಆಗುತ್ತಾ ಅಂತಾರೆ.
ಗುರುಗಳೇ, ಏನೇ ಆದ್ರೂ ಸಿಕ್ಕಿಲ್ಲ, ನೀವು ಮಾಡೋದು ಒಳ್ಳೇದಾಯ್ತದೆ ಗುರುಗಳೇ.
ಇಲ್ಲಿ ಲೇಟ್ ಆಗುತ್ತಾ ಅಲ್ಲ, ಇಂಥ ಬಡಪಾಯಿಗಳು ಜೀವನವೇ ಬೇಡ ಅಂತ ಅಂತಕ್ಕಂಥವ್ರು ಬಂದಿರ್ತಾರೆ.
ನಿನ್ನೆ ನಾವು ಇಲ್ಲಿ ದೇವಸ್ಥಾನಕ್ಕೆ ಅಂತಾನೆ ಹೊರಟು ಬಂದ್ವಿ, ಅನ್ಎಕ್ಸ್ಪೆಕ್ಟೆಡ್ ಆಗೇ ಬಂದ್ವಿ. ನೆಲಮಂಗ್ಲ ಹತ್ರ ಬರ್ತಾ ಇದೀವಿ. ನಮ್ಮ ಅಕ್ಕನ ಮೊಮ್ಮಗುಗೆ ಸಡನ್ ಆಗಿ ಉಸಿರೆಲ್ಲ ನಿಂತೋಯ್ತು, ಕೈ ಕಾಲೇ ಆಡಿಸ್ತಿಲ್ಲ. ಸಡನ್ ಆಗಿ DPಯಲ್ಲಿ ಫೋಟೋ ಹಾಕಿದ್ದೀನಿ, ಹಿಂಗೆ ಹಿಡ್ಕೊಂಡು ಅಮ್ಮ ಮಗುಗೇನು ಆಗದೆ ನಿನ್ನ ಸೇವೆ ಮಾಡಕ್ಕೆ ನಮ್ಗೆ ಒಂದು ಅವಕಾಶ, ದರ್ಶನ ಮಾಡಕ್ಕೆ ಒಂದು ಅವಕಾಶ ಮಾಡ್ಕೊಡು ಅಂತ ಹಂಗೆ ಫೋಟೋಲಿ ಬಂದು ಮಡ್ಲಕ್ಕಿ ಕಟ್ತೀವಿ, ಮಗು ಕೈ ಕಾಲು ಆಡ್ಸೋಂಗೆ ಆಕ್ಟಿವ್ ಆಗೋಂಗ್ ಮಾಡಮ್ಮ ಅಂತ ಕೇಳ್ಕೊಂಡಿದ್ದಕ್ಕೆ 5 ನಿಮಿಷಕ್ಕೆ ಮಗು ಹೌದು.
ಚೆನ್ನಾಗಿದೆಯಾ? ಎಲ್ಲರಿಗೂ ಸಂತೋಷ ಆಗತಿ. ನಾನು ಬದುಕಿದ ಸಾರ್ಥ. ನೀವು ಯಾವನಾರ ಬ್ಯಾಡ್ ಮೆಸಾರ ಮಾಡ್ಕೊಳ್ಳಿ, ಬೈತಾರಂದ್ರೂ ಪರವಾಗಿಲ್ಲ, ನಾನು ಇರೋದೇ ಹಿಂಗೆ ಹಿಂಗೆ ಇರ್ಬೇಕು. ಯಾಕೆಂದ್ರೆ ಒಂದೇ ಗಂಡ ಒಂದೇ ಹೆಂಡತಿ ಡೈವರ್ಸ್ ಕೊಡ್ತೀರಿ, ಒಂದೇ ಮಗು ಅಳುತ್ತೆ ಅಂತೀರಿ, ಆಸ್ತಿ ಹಾಕ್ತೀರಿ. ಈ ಸಾವಿರ ಜನ ಸಾಕಲ್ಲ, ಅಷ್ಟು ಸುಲಭ ಅಲ್ಲ, ಸುಲಭ ಅಲ್ಲ. ನೀವು ಬೈಕಲ್ಲಿ ಪರವಾಗಿಲ್ಲ. ಮಗು ಯಾರು? ಈ ಮಗು ಯಾರು?